ಮೈಸೂರು ಜಿಲ್ಲೆಯ ಬಿಜೆಪಿ ಕಚೇರಿಯಲ್ಲಿಂದು ಕನಕದಾಸರ ಜಯಂತಿ ಆಚರಿಸಲಾಯಿತು. ಶಾಸಕ ಟಿಎಸ್ ಶ್ರೀವತ್ಸ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ವೇಳೆ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಗ್ರಾಮಾಂತರ ಅಧ್ಯಕ್ಷ ಕುಂಬ್ರಳ್ಳಿ ಸುಬ್ಬಣ್ಣ, ಉಪನ್ಯಾಸಕ ಕೃಪಾ ಮಂಜುನಾಥ್ ಸೇರಿದಂತೆ ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು. ಇದೇ ವೇಳೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕನಕದಾಸರ ವಿಚಾರಧಾರೆಗಳ ಕುರಿತು ಕೃಪಾ ಮಂಜುನಾಥ್ ಉಪನ್ಯಾಸ ನೀಡಿದರು.
ಸಾಹಿತ್ಯ ಮತ್ತು ಅವರ ಕೃತಿಗಳು.
ಬಳಿಕ ಟಿಎಸ್ ಶ್ರೀವತ್ಸ ಕನಕದಾಸರ ವಿಚಾರಧಾರೆಗಳನ್ನು ಕೇವಲ ಸ್ಮರಿಸುವುದು ಮಾತ್ರವಲ್ಲದೆ ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಹಾಗೂ ಬದುಕಿನ ಪ್ರತಿ ಹಂತದಲ್ಲೂ ಅನುಸರಿಸಬೇಕು ಎಂದು ಹೇಳಿದರು.
ಮೈಗೂಡಿಸ್ಕೊಂಡಿದ್ರು ಮತ್ತೆ ಇಡೀ ಅವರ ಜೀವನದುದ್ದಕ್ಕೂ ಒಬ್ಬ ಸಾಮ್ರಾಟನ ರೀತಿಯಲ್ಲಿ ಇರಬಹುದಾದಂಥ ಕನಕನ ಕನಕರು ಆಮೇಲೆ ದಾಸ ಸಾಹಿತ್ಯವನ್ನ ಹೇಗೆ ಅಲವ ಅವಲಂಬಿಸ್ಕೊಂಡ್ರು, ಹೇಗೆ ದೇವರ ಹತ್ರ ಹೋಗ್ಬೇಕು ಅನ್ನೋದನ್ನ ಹೇಳಿದ್ರು ಅನ್ನುವಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ಹೇಳಿದ ಕಾರಣಕ್ಕೆ ಇವತ್ತವರು ಮಹನೀಯರ ಸಾಲಿನಲ್ಲಿ ನಿಲ್ತಾ ಇದ್ದಾರೆ.